ಇವತ್ತು ಆಹಾರ ಇಲಾಖೆ ಆನೇಕಲ್ಲು ಇದನ್ನ ಮೇಡಮ್ ಅವರ ಕುರ್ಚಿಗೆ ಮಾಡೋಗ್ತೀರಿ. ಮೇಡಮ್ ಅವ್ರು ಇಲ್ಲ, ಕುರ್ಚಿಗೆ ಮಾಡೋಣ, ಆನಂತರ ಮೇಡಮ್ಗೆ ಮಾಡೋಣ. ಸೌಂಡ್ ಮಾಡಬೇಡ್ರಮ್ಮ, ಚೇರ್ಗೆ ಹಾಕ್ರಮ್ಮ, ಹೆಸ್ರಿಗೆ ಹಾಕ್ರಮ್ಮ, ಅಲ್ಲಿ ಹೆಸ್ರಿಡ್ರಮ್ಮ ಇಲ್ಲಿ ಪಕ್ಕದಲ್ಲೇ. ಅಲ್ಲಲ್ಲ ಇಲ್ಲ ಹಾಕಮ್ಮ, ಇರಮ್ಮ ಇರಮ್ಮ, ಹಾಂ ಹಾಕಮ್ಮ, ಮೇಲೆ ಹಾಕಮ್ಮ, ಹಂಗೆ ಹಂಗೆ. ಹ್ಞೂ
ಹೋಗಿ ಆ ಕಡೆ ಹೋಗ್ರಿ, ಆ ಕಡೆ ಹೋಗ್ರಿ, ಅಲ್ಲಿ ಹೋಗ್ರಿ,
ಹೋಗ್ರಮ್ಮ, ಎಲ್ಲ ಹೋಗ್ರಮ್ಮ ಆ ಕಡೆ. ಪದ್ಮಮ್ಮನ ತಿರ್ವೇಸಕ್ಕಾಗಮ್ಮ, ತಿರ್ಸಿಡಮ್ಮ, ಸಾಕು ಸಾಕು ಸಾಕು.
ಹೋಗ್ರಿ, ಸನ್ಮಾನ ಮಾಡಿ ಸರ್.
ಒಂದು ನಿಮಿಷ ಬಂದೆ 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 ಇರಮ್ಮ, ಬಂದೆ. ಹಾಂ ಮಾತಾಡ್ರಮ್ಮ,
ನಮಸ್ಕಾರ ವೀಕ್ಷಕರೇ, ಇನ್ನ ಅನುಷಾ ಮೇಡಮ್ ಅವರು ಇಲ್ಲಿ ಚೇರ್ ಮೇಲೆ ಕೂತಿಲ್ಲ. ಇವತ್ತು ಸೋಮವಾರ, ಇನ್ನ ಬಂದೇ ಇಲ್ಲ ಅವರು. ಎಲ್ಲೋಗಿದ್ದಾರೆ ಏನೋ ಗೊತ್ತಿಲ್ಲ. ಆದ್ರೆ ಫುಡ್ ಆಫೀಸರ್ ಆಗಿ ಇರ್ಬೇಕಾಗಿತ್ತು, ಸಾರ್ವಜನಿಕರಿಗೂ ಅವ್ರ ಕೆಲಸ ಮಾಡ್ ಮಾಡ್ಕೊಡ್ಬೇಕಾಗಿತ್ತು. ರೇಷನ್ ಕಾರ್ಡು ಕೇಳಕ್ ಬಂದ್ರೆ ರೇಷನ್ ಕಾರ್ಡು ಅದು ಇನ್ನ ಇದಾಗ ಬರ್ತಾ ಇಲ್ಲ, ಹೊಸದು ಬರ್ತಾ ಇಲ್ಲ. ಏನು ಸಾರ್ವಜನಿಕರಿಗೆ ಅದ್ರ ಬಗ್ಗೆನೇ ಹೇಳ್ಕೊ ಏನು ಹೇಳ್ತಾ ಇಲ್ಲ. ವೀಕ್ಷ
ಮಾತಾಡಮ್ಮ ಪದ್ಮಮ್ಮ, ಮಾತಾಡ್ರಿ. ಎಷ್ಟು ಬಂದ್ರೆ ಅಷ್ಟು ಮಾತಾಡ್ರಿ, ನಾಚಿಕೆ ಏನು ಪಡಬೇಡ್ರಿ, ನಾನು ಮಾತಾಡ್ತೀನಿ ಮಿಕ್ಕಿದ್ದು.
ಸೊಸೈಟಿಗಳಿಗೆ ಹೋದ್ರೆ ಅಲ್ಲಿ ತೂಕ ಕರೆಕ್ಟಾಗಿ ಕೊಡಲ್ಲ. ನಾಲ್ಕು ಕೆ ಜಿ ಐದು ಕೆ ಜಿ ಕಮ್ಮಿ ಕೊಡ್ತಾ ಇದ್ದಾರೆ. ಇಪ್ಪತ್ತು ಇಪ್ಪತ್ತು ರೂಪಾಯಿ ತಗೊಂತಾ ಇದ್ದಾರೆ. ಅದೆಲ್ಲ ಬಂದು ಇವ್ರು ಚೆಕ್ ಮಾಡಲ್ಲ ನಿಮ್ಮ ಮೇಡಮ್ನವರು. ಎಲ್ಲೂ ಯಾವಾಗ ಬಂದ್ರೇನು ಇರಲ್ಲ.
ರಾಗಿನಲ್ಲಿ ಬೇರೆ ಮಣ್ಣೇ ಇರ್ತದೆ. ರಾಗಿನಲ್ಲಿ ಮಣ್ಣು, ದಸ್ಕು.
ವೀಕ್ಷಕರೇ, ನಮ್ಮ ಮೇಡಮ್ ಅವ್ರಿಗೆ ನಾನು ಒಂದು ಎಡವು ಹಾಕ್ತಾ ಇದ್ದೀನಿ. ಈಗ ಹೇಳ್ತೀನಿ, ಮೇಡಮ್ ಅವ್ರ ಕೆಲಸ ಬರೀ ರೇಷನ್ ಅಂತಲ್ಲ, ರೇಷನಲ್ಲಿ ಇವ್ರದ್ದು ಅಂಗಡಿಗಳ ಮೇಲೆ ನಂಬರ್ ಇರಬೇಕು. ಆಮೇಲೆ ಯಾವುದೇ ಅಂಗಡಿಗಳಲ್ಲಿ ಕಾಸು ವಸೂಲಿ ಮಾಡಬಾರ್ದು, ಅದನ್ನ ನೋಡ್ಕೊಂಡು ಹೋಗುವ ಜವಾಬ್ದಾರಿ ಇವ್ರದೇ. ಅದು ಸಾಲದೆ ಅಕ್ಕಿ ಮತ್ತು ರೇಷನ್ ಎಲ್ಲ ಕರೆಕ್ಟಾಗಿ ಬರುತ್ತಾ ಅನ್ನೋದು ಇದು ನೋಡ್ಕೊಬೇಕಾಗಿರೋದು ಅಧಿಕಾರಿನೇ. ಇಷ್ಟೆಲ್ಲ ಇದ್ರೂ ಕೂಡ ಆಹಾರ ಇಲಾಖೆದು ಆಹಾರ ಭದ್ರತೆಯಲ್ಲಿ ತುಂಬಾ ಇದೆ ಕಾನೂನ್ಸು, ಅದನ್ನೆಲ್ಲ ಯಾಕೆ ಅಧಿಕಾರಿ ನೋಡ್ಕೊಂತ ಇಲ್ಲ? ಹಾಗೂ ಏನು ರಾಗಿಯಲ್ಲಿ ಮಣ್ಣು ಸೇರ್ತಾ ಇದೆಯಾ, ಇಲ್ಲ ಅಕ್ಕಿಯಲ್ಲಿ ಮಿಕ್ಸ್ ಆಗ್ತಾ ಇದೆಯಾ, ಯಾವ ಅಕ್ಕಿ ಕರೆಕ್ಟಾಗಿ ಕೊಡ್ತಾ ಇದ್ದಾರಾ, ಅಂಗಡಿಗಳಲ್ಲಿ ಎಕ್ಸ್ಟ್ರಾ ಏನಾನ ಮಾರಾಟ ಆಗ್ತಾ ಇದೆಯಾ, ಇದೆಲ್ಲ ನೋಡ್ಕೊಬೇಕಾಗಿರೋದು ನೋಡ್ಕೊಬೇಕಾಗಿರೋದು ಅಧಿಕಾರಿಗ ಅಧಿಕಾರಿಯ ಜವಾಬ್ದಾರಿ. ಸಾಲದೆ ಪ್ರತಿ ಒಂದು ಅಂಗಡಿಯ ಮೇಲೆ ಇವರದ್ದೇ ಆದಂತ ಹೆಸರು ಮತ್ತು ಫೋನ್ ಫೋನ್ ಸಂಪರ್ಕ ನಂಬರ್ ಹಾಕ್ಬೇಕಾಗುತ್ತೆ, ಹಾಕೋದಿಲ್ಲ. ಯಾವ ಯಾವ ಕಾರ್ಡ್ಗೆ ಎಷ್ಟೆಷ್ಟು ಅಕ್ಕಿ ಕೊಡ್ತಾ ಇದ್ದೀರಿ ಅನ್ನೋದನ್ನ ಮೆನ್ಷನ್ ಮಾಡ್ಬೇಕಾಗುತ್ತೆ, ಅದನ್ನ ಹಾಕೋದಿಲ್ಲ, ಇದನ್ನ ಗಮನಿಸೋದಿಲ್ಲ. ಅದು ಸಾಲದೆ ಗೋಡನ್ಗಳಲ್ಲಿ ಯಾವ್ಯಾವ ಗೋಡನ್ನಲ್ಲಿ ಎಷ್ಟೆಷ್ಟು ಆಹಾರ ಡಿಸ್ಪ್ಯೂಟ್ ಆಗ್ತಾ ಇದೆ ಅಂಗಡಿಗಳಿಗೆ, ಅಲ್ಲಿ ಏನ್ ಗೋಲ್ಮಾಲ್ ಆಗ್ತಾ ಇದೆಯಾ ನೋಡ್ಕೊಬೇಕಾಗಿದೆ. ಇವ್ರದೇ ಕೆಲಸ, ನೋಡ್ಕೊಳೋದಿಲ್ಲ, ನನ್ನ ಕೆಲಸ ಅಲ್ಲ ಅನ್ನೋ ರೀತಿಯಲ್ಲಿ ಆ ಮೇಡಮ್ಮು ವರ್ತನೆ ಇದೆ. ಹಾಗೂ ಸಾಲದೆ ರೇಷನ್ ಅನ್ನ ಮಾರಾಟ ಆಗ್ತಾ ಇದೆ, ಎಲ್ಲಿ ಮಾರಾಟ ಆಗ್ತಾ ಇದೆ ನಾನು ನೋಡಕ್ ನೋಡ್ಕೊಬೇಕಾಗಿರುವ ಕೆಲಸ ನಮ್ಮ ಮೇಡಮ್ ಅವ್ರದ್ದು, ಅದು ನೋಡ್ಕೊಳೋದಿಲ್ಲ, ಅದು ನೋಡ್ಕೊಳೋದಕ್ಕೆ ನಮ್ಮ ಕೈಯಲ್ಲಿ ಆಗೋದಿಲ್ಲ ಅಂತಾರೆ. ಇವರು ಕೇಂದ್ರ ಸ್ಥಾನದಲ್ಲಿ ಇರ್ಬೇಕಾಗುತ್ತೆ, ಕೇಂದ್ರ ಸ್ಥಾನದಲ್ಲೂ ಇವರಿಲ್ಲ, ನಾನು ಕೇಂದ್ರ ಸ್ಥಾನದಲ್ಲಿ ಇರೋದಿಲ್ಲ, ನನ್ನ ಮೇಲಧಿಕಾರಿಗಳು ಯಾವುದೇ ನನ್ನ ಮೇಲೆ ಕ್ರಮ ಜರುಗಿಸೋದಿಲ್ಲ, ತಹಸೀಲ್ದಾರ್ ನಮ್ಮನ್ನ ಕಣ್ಣಲ್ಲಿ ನೋಡೋದೇ ಇಲ್ಲ. ಅದು ಸಾಲದೆ ಗ್ಯಾಸ್, ಇಂಡಿಯನ್ ಗ್ಯಾಸ್ ಆಗಿರ್ಬೋದು ಮತ್ತು ಎಚ್ ಪಿ ಗ್ಯಾಸ್ ಆಗಿರ್ಬೋದು, ಸಾಲದೆ ಇನ್ನ ಯಾವುದು ಯಾವುದಿದೆ ಇನ್ನೊಂದು ಭಾರತಿ ಗ್ಯಾಸ್, ಈ ಮೂರು ಗ್ಯಾಸ್ಗಳಲ್ಲಿ ಎಲ್ಲಿ ಸೋರಿಕೆ ಆಗ್ತಾ ಇದೆ, ಎಲ್ಲ ಅಂಗಡಿಗಳಲ್ಲಿ ಹೆಚ್ಚಿನ ಹಣ ತಗೊಂತ ಇದ್ದಾರೆ, ಯಾಕೆ ಹೆಚ್ಚಿನ ಹಣವನ್ನ ಇವ್ರು ತಗೊಂತಾ ಇದ್ದಾರೆ, ಅವ್ರ ಮೇಲೆ ಏನ್ ನಾನು ಈಗ ಬಂದು ಚೇರಲ್ಲಿ ಅಲಂಕಾರ ಮಾಡಿದ ತಕ್ಷಣ ಚೇರ್ ಇವತ್ತಿನವರೆಗೂ ಯಾವುದೇ ಗ್ಯಾಸ್ ಮಾಲೀಕರ ಮೇಲೆ ಕ್ರಮ ಜರುಗಿಸಿಲ್ಲ, ಯಾವುದೇ ನಾನು ಕೆಲಸ ಮಾಡೋದಿಲ್ಲ. ಇಷ್ಟು ಮೂರು ಗ್ಯಾಸ್ ಏಜೆನ್ಸಿಗಳಿದೆ. ಆ ಗ್ಯಾಸ್ ಏಜೆನ್ಸಿಗಳಲ್ಲಿ ಎಲ್ಲೆಲ್ಲಿ ನೋಡಿ ಸಾರ್ವಜನಿಕರೇ, ನಮ್ಮ ಆನೇಕಲ್ ನಿಮ್ಗೆ ಬಿಟ್ಬಿಡ್ತೀನಪ್ಪ, ಪ್ರತಿಯೊಬ್ಬರ ಮನೆಯಲ್ಲೂ ಗ್ಯಾಸ್ ಇದೆ, ಪ್ರತಿಯೊಬ್ಬರ ಮನೆಯಲ್ಲೂ ಮೂವತ್ತರಿಂದ ಎಪ್ಪತ್ತು ರೂಪಾಯಿ ವಸೂಲಿ ಮಾಡ್ತಾರೆ,
ಐವತ್ತು ರೂಪಾಯಿ ನೂರು ರೂಪಾಯಿ, ಐವತ್ತರಿಂದ ನೂರು ರೂಪಾಯಿ
ಐವತ್ತು ರೂಪಾಯಿ
ಐವತ್ತು ಐವತ್ತರಿಂದ ನೂರು ರೂಪಾಯಿ ಅಗಲದೋರೋಡೆ ಮಾಡ್ತಾ ಇದ್ದಾರೆ.
ಮೊಬೈಲ್.
ಮೇಡಮ್ಗೆ ಅದ್ರಲ್ಲಿ ಕಮಿಷನ್ ಬರ್ತಾ ಇದೆ, ಅಕ್ಕಿಯಲ್ಲಿ ಕಮಿಷನ್ ಬರ್ತಾ, ಅಂಗಡಿಗಳಿಂದ ಕಮಿಷನ್ ಬರ್ತಾ ಇದೆ. ಇಂತಹ ಅಧಿಕಾರಿಗೆ ನಾವು ಭ್ರಷ್ಟ, ಕಡು ಭ್ರಷ್ಟ ಅಧಿಕಾರಿ ಅಂತ ನಾವು ಹೇಳ್ತೀವಿ. ಯಾಕೆ ಹೇಳ್ತೀರಿ ಅಂದ್ರೆ ಹೆಣ್ಮಕ್ಳ ಕೈಲಿ ಯಾಕೆ ಇವ್ರನ್ನ ಮಾಡ್ತಾರೆ, ಇವರು ಒಂದು ಹೆಣ್ಣು ಅಧಿಕಾರಿ, ಇವ್ರಿಗೆ ಮನೆ ಸಂಸಾರ ಏನು ಅಂತ ಗೊತ್ತಿರ್ಬೇಕಾಗ್ತದೆ. ಒಂದು ಸಿಲಿಂಡರ್ ತಗೊಬೇಕಂದ್ರೆ ಹೆಣ್ಣು ಮಕ್ಕಳು ಆ ಸಿಲಿಂಡರ್ ಎಲ್ಲಿ ಖರ್ಚಾಗುತ್ತೋ ಅಂತ ಅರ್ಧಂಬರ್ಧಂ ಏನು ಹಾಲು ತುಂಬಾ ಉಕ್ಕು ಬಿಡುತ್ತೇನೋ, ಹಾಲು ತುಂಬಾ ಕಾದ್ಬಿಟ್ರೆ ಗ್ಯಾಸ್ ಆಗೋಗ್ಬಿಡುತ್ತೇನೋ ಅನ್ನೋ ಲೆಕ್ಕದಲ್ಲಿ ಇವರು ಏನು ಅದನ್ನ ಬಳಕೆ ಕಮ್ಮಿ ಮಾಡ್ಕೊಂಡ್ ಬರ್ತಾರೆ.
ಬಳಸ್ತಾರೆ.
ಅದನ್ನ ಇಷ್ಟು ಕಷ್ಟಪಟ್ಟ ಹೆಣ್ಣು ಮಕ್ಕಳನ್ನ ಕಷ್ಟ ಆಯಮ್ಮನಿಗೆ ಗೊತ್ತಾಗ್ಬೇಕಾಗಿತ್ತು. ಅಂತ ಮಹಾತಾಯಿಗೆ ಹೆಣ್ಮಕ್ಳ ಕಷ್ಟ ಗೊತ್ತಿಲ್ಲ ಅಂದ್ರೆ ಈ ಅಮ್ಮನಿಗೆ ವ್ಯಾನಿಟಿ ಬ್ಯಾಗ್ ತುಂಬಾ ಏನ್ ಬೆಸ್ಟ್ ಹಣ ಬರ್ಬೋದೇನೋ ನನಗೆ ಗೊತ್ತಿಲ್ಲ, ಮೇಲ್ನೋಟಕ್ಕೆ ನನಗೆ ಗೊತ್ತಿ ಅನ್ಸ್ಕೊಂತ ಇದ್ದೀನಿ. ಇಲ್ಲ ಅಂದ್ರೆ ನೀ ಈ ಕೂಡಲೇ ಎಚ್ಚೆತ್ಕೊಂಡು ಈ ನಮ್ಮ ಏನು ಆಹಾರ ಅಧಿಕಾರಿ ಇದ್ದಾರೆ, ಈ ಕೂಡಲೇ ಗ್ಯಾಸ್ ಮೇಲೆ ಆಗಿರ್ಬೋದು, ರೇಷನ್ ಅಂಗಡಿಗಳ ಮೇಲೆ ಆಗಿರ್ಬೋದು, ಈ ಕೂಡಲೇ ನೀವು ಎಚ್ಚೆತ್ಕೊಂಡು ಕೆಲಸ ಮಾಡ್ಬೇಕಾಗುತ್ತೆ. ಹಾಗೂ ಸಾಲದೆ ಒಂದು ಜಾಗದಲ್ಲಿ ಹತ್ತು ಮೂಟೆ ರೇಷನ್ ಡಿಪೋವನ್ನ ಹತ್ತು ಮೂಟೆ ಅದೇ ರೇಷನ್ ಬ್ಯಾಗ್ ಮುಖಾಂತರ ಜಾಗದಲ್ಲಿ ಹಾಕಿದ್ರು. ಅದನ್ನ ಫೋಟೋಸ್ ತಗೊಂಬಂದು ಹಾಕಿದ್ರೆ ಈಗ ಅದಕ್ಕೆ ನಾನು ಹೋಗಿದ್ದೀನಿ, ನೋಡಕ್ ಹೋಗಿದ್ದೀನಿ. ಯಾಕೆ ಮೂಟೆ ಮೇಲೆ ನಂಬರ್ ಇರುತ್ತೆ, ಗೊತ್ತಾಗೋದಿಲ್ವಾ? ಯಾವ ಅಂಗಡಿಯಿಂದ ಕಳ್ತನ ಆಗಿದೆ, ಎಲ್ಲಿಂದ ಹಾಳ ಹೋಗಿದೆ, ಯಾಕೆ ಹಿಡಿಯಕ್ಕಾಗೋದಿಲ್ವಾ? ಹತ್ತು ಮೂಟೆ ಒಂದೇ ಜಾಗದಲ್ಲಿ ಒಬ್ಬ ಯಾರಿಗೋ ಒಬ್ಬರಿಗೆ ದಾನ ಮಾಡಿದ್ದಾರೆ ಅಂದ್ರೆ ಯಾವ ಮಟ್ಟಕ್ಕೆ ನಮ್ಮ ಆಹಾರ ಭದ್ರತೆ ಇದೆ ಮತ್ತು ಆಹಾರ ಅಧಿಕಾರಿ ಕೆಲಸ ಮಾಡ್ತಾ ಇದ್ದಾರೆ.
ದಾನ ಮಾಡಕ್ ಹೋಗ್ತಾರೆ, ಆದ್ರೆ ಸಾರ್ವಜನಿಕರು ಕೇಳಕ್ ಹೋದ್ರೆ ಕೊಡೋದಿಲ್ಲ.
ಹ್ಮ್
ಬೇರೆ ಭಾಗದಿಂದ ಬಂದವ್ರೆ ಅಂತ ಕೊಡೋದಿಲ್ಲ. ದಾನ ಮಾಡಕ್ ಮಾತ್ರ ಹತ್ತು ಕೆಜಿ
ಒಂದು ನಿಮಿಷ ಅದಕ್ಕೆ ನಿಮ್ಗೆ ಹೇಳ್ತೀನಿ, ಅದಕ್ಕೆ ಸ್ಪಷ್ಟವಾಗಿ ಯಾರೇ ಇವಾಗ ನವೀನೇ ಹೋಗ್ಬಿಟ್ಟು ರೇಷನ್ ಕೇಳಿದ್ರು ಕೂಡ ಅವ್ರದ್ದು ಚೀಲ ಇರುತ್ತಲ್ಲ, ಚೀಲ ಕೊಡಂಗಿಲ್ಲ.
ಕೊಡಲ್ಲ. ಅದಕ್ಕೆ ಇಪ್ಪತ್ತು ರೂಪಾಯಿ
ಆ ಚೀಲ ಮೂಟೆಗಳು ಐದು ಮೂಟೆಯಿಂದ ಆರು ಮೂಟೆ ಫೋಟೋಸ್ ಇದೆ ಮೇಡಮ್ ಹಾಕಿದ್ದಕ್ಕೆ. ಮೇಡಮ್ ಅಲ್ಲಿಗೆ ಹೋಗಿದಾರಂತೆ, ಏನು ಹುಡುಕಾಕ್ತಾ ಇರೋ, ಏನು ಭೂತ್ ಕನ್ನಡಿ ಹಾಕೊಂಡು ಸಿಕ್ಕಾಪಟ್ಟೆ ಹುಡುಕ್ತಾ ಇದಾರೆ ಮೇಡಮ್. ಇಂತಹ ಅಧಿಕಾರಿಗಳನ್ನ ಕಡಿವಾಣವ ನಾವ್ ಹಾಕಿಲ್ಲ ಸಾರ್ವಜನಿಕರು ಅಂದ್ರೆ ನೋಡಿ, ರೇಷನ್ ನಿಮ್ಮ ಹಕ್ಕು, ನಿಮ್ಮ ದುಡ್ಡಲ್ಲಿ, ನಿಮ್ಮ ಟ್ಯಾಕ್ಸ್ ಮನೆಯಲ್ಲಿ ಇ ಎಂ ಆಗ್ಲಿ ಕೊಡೋದಿಲ್ಲ, ಸಿದ್ದರಾಮಯ್ಯ ಆಗ್ಲಿ ಕೊಡೋದಿಲ್ಲ, ಯಡಿಯೂರು ಯಾರು ನಮ್ಮ ಪ್ರಧಾನಮಂತ್ರಿ ಆಗಿರುವಂತಹ ಮೋದಿ ಕೊಡೋದಿಲ್ಲ. ನಾವು ತೆರಿಗೆ ಕಟ್ಟುವ ಹಣದಲ್ಲಿ ಅವರು ಅದರಲ್ಲಿ ಏನು ಒಂದ್ ರೂಪಾಯಿ ತಗೊಂಡು ಒಂದ್ ರೂಪಾಯಿ ಐವತ್ತು ಪೈಸೆ ನುಂಗಿ ನೀರು ಕುಡ್ತೀನಿ, ಐವತ್ತು ಪೈಸೆ ರೇಷನ್ ಹಾಕ್ತಾರೆ, ಭಿಕ್ಷುಕರು ಹಾಕ್ದಂಗೆ ಹಾಕ್ತಾರೆ ನಮ್ಗೆ. ಅಂದ್ರೆ ತಗೊಂಡವ್ರಿಗೆ ಇದು ಯಾವ ಮಟ್ಟಕ್ಕೆ ನಾವು ಮಾಲೀಕರು, ಅವರು ಸೇವಕರು, ಅವರು ನಮ್ಮ ಎಂ ಎ ನೌಕರರು, ಇವರು ಎಂ ಎ ನೌಕರರು, ಎಂ ಎಲ್ ಎ ಮತ್ತು ಎಂ ಪಿಗಳು ನಮ್ಮ ಸೇವಕರು. ಸೇವೆ ಮಾಡೋದು ಬಿಟ್ಬಿಟ್ಟು ಇವ್ರು ಇನ್ನೆಲ್ಲ ಕೆಲಸ ಮಾಡ್ತಾರಪ್ಪ. ಸೇವೆ ಮಾಡೋದು ನಮ್ಮ ಮಂತ್ರಿಗಳು, ಎಂ ಎಲ್ ಎಗಳು ಮಾಡೋದಿಲ್ಲ. ಇವ್ರು ನಮ್ಮ ಅಧಿಕಾರಿಗಳು, ನಮ್ಮ ಎಂ ಎ ಅಧಿಕಾರಿಗಳು ಕೆಲಸ ಮಾಡೋದಿಲ್ಲ, ಭ್ರಷ್ಟಾಚಾರಕ್ಕೆ ಮುಳುಗಿ ಹೋಗಿದ್ದಾರೆ. ಇಂಥ ಅಧಿಕಾರಿಗಳಿಗೆ ನಮ್ಮ ಕಡೆಯಿಂದ ಒಂದು ಸನ್ಮಾನ, ಚಿಕ್ಕದಾಗಿ ಒಂದು ಸನ್ಮಾನ ಅಂತ ಹೇಳ್ತಾ, ಇಂಥ ನೋಡಿ ವೀಕ್ಷಕರೇ
ಎರಡು ಕೆಳಗಡೆ ಇದೆ, ಇನ್ನೊಂದು ವಿಡಿಯೋದಲ್ಲಿ ಐತೆ.
ತೋರಿಸ್ತೇನೆ ಆಗ ನೋಡಿ, ಅಕ್ಕಿ ಮತ್ತು ರಾಗಿಯನ್ನ ಮಿಕ್ಸ್ ಆಗಿರೋದು ಮುತ್ತನಲ್ಲೂರು ಗ್ರಾಮ ಪಂಚಾಯತಿಯಲ್ಲಿ ಇವರೇ ನಮ್ಮ ಕಾರ್ಯಕರ್ತರು ಹೋಗಿ ನೋಡಿ, ಈ ಮಿಕ್ಸ್ ಆಗಿರೋದು ಗೊತ್ತಾಗ್ತಾ ಇದೆಯಲ್ಲ.
ನಾನು ಹಿಂಗೆ ಎತ್ಕೊಂಡು ಹನ್ನೆರಡು ಮೂಟೆ.
ಈ ಮಟ್ಟಕ್ಕೆ ಅಗಲ್ದೋರೋಡೆ ಆಗ್ತಾ ಇದೆ. ಅಧಿಕಾರಿಗಳಿಗೆ ಕಣ್ಣು ಕಾಣಿಸ್ತಾ ಇಲ್ಲ. ನಮ್ಮ ಸಾರ್ವ ನಮ್ಮ ಏನು ನಮ್ಮ ಸೈನಿಕರಿಗೆ ಕಣ್ಣು ಕಾಣಿಸುತ್ತೆ, ಅಧಿಕಾರಿಗಳಿಗೆ ಕಣ್ಣು ಕಾಣಿಸೋದಿಲ್ಲ. ಅಂದ್ರೆ ಇದು ಭ್ರಷ್ಟತನ ಮತ್ತು ಭ್ರಷ್ಟಾತನಕ್ಕೆ ಒಳಗಾಗಿದ್ದಾರೆ. ಇಂಥ ಅಧಿಕಾರಿಗಳನ್ನ ನಮ್ಮ ತಾಲೂಕಿಂದ ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ತೀನಿ. ಕೆ ಎಚ್ ಮುನಿಯಪ್ಪನವರೇ, ನಾನು ಹೋಗಿ ಡೆಲ್ಲಿಯಲ್ಲಿ ಉದ್ಧಾರ ಮಾಡ್ಬಿಟ್ಟು ಬಂದ್ರಿ ಅಂದ್ರಿ. ಆಹಾರ ಇಲಾಖೆ ಎಂತ ಇಲಾಖೆ, ನಮ್ಮ ಎಂತ ಎಂತ ಇಲಾಖೆ, ಇಂಥ ಇಲಾಖೆಯನ್ನ ನಿಮ್ ಕೈಯಲ್ಲಿ ನಿಭಾಯಿಸಕ್ಕಾಗಿಲ್ಲ ಅಂದ್ರೆ ರಾಜೀನಾಮೆ ಕೊಟ್ಟು ತೊಲಗ್ರೆ ಕೆ ಎಚ್ ಮುನಿಯಪ್ಪನವರೇ. ನಾನು ರೈಲ್ವೆ ಡಿಪಾರ್ಟ್ಮೆಂಟು, ನಾನು ಸೋನಿಯಾ ಗಾಂಧಿ ಜೊತೆಯಲ್ಲಿ ಕೆಲಸ ಮಾಡಿದವರು ಅಂತ ಹೇಳ್ಕೊಳೋದಲ್ಲ. ನಿಮಗೆ ಏಗತೆ ಇದ್ರೆ, ನಿಮಗೆ ಅದರಲ್ಲಿ ನಾನು ನಿಭಾಯಿಸ್ತೀನಿ ಅಂದ್ರೆ ನೀವು ತಗೊಬೇಕು ಕೆ ಎಚ್ ಮುನಿಯಪ್ಪನವರೇ. ಇಲ್ಲದಿದ್ರೆ ಇಂಥವರ ಎಂಜಿಲ ಕಾಸಿನ ಅಧಿಕಾರಿಗಳಲ್ಲಿ ನೀವು ಎಂಜಿಲ ಕಾಸು ತಿಂತೀರಿ ಅಂತ ನಮ್ಮ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಮಾತಾಡಿ ಮಾತಾಡಿ, ಅಲ್ಲೇ ನಿಂತ್ಕೊ, ಅಲ್ಲೇ ನಿಂತ್ಕೊ, ಆರಾಮಾಗಿ ನಿಂತ್ಕೊ.
ಮೂರೆಲ್ಲ ಏನು ಸರ್ నాకు ರೇಷನ್
ಕನ್ನಡದಲ್ಲಿ ಹೇಳಮ್ಮ,
ಮೂರು ತಿಂಗಳಾಯ್ತು నాకు ರೇಷನ್ ಕೊಟ್ಟು.
ಅಲ್ಲಿ ಮಾತಾಡಮ್ಮ.
ರೇಷನ್ ಕೊಟ್ಟು ನಂಗೆ ಮೂರು ತಿಂಗಳಾಯ್ತು.
ಯಾವ ಊರಮ್ಮ?
ಮುತ್ತನಲ್ಲೂರು.
ಮುತ್ತನಲ್ಲೂರು. ಯಾಕೆ ಏನ್ ಕೊಡಲ್ಲ ಅಂತ ಇದಾರೆ?
ಕಾರ್ಡೇ ಕ್ಯಾನ್ಸಲ್ ಮಾಡಿದ್ದಾರೆ.
ಯಾಕೆ ಏನ್ಕೋಸ್ಕರ ಕ್ಯಾನ್ಸಲ್ ಮಾಡಿದಾರೆ?
ಅದೇ ನಮ್ಮ ಗಂಡ ತೀರೋರು.
ಹ್ಮ್ ಹೇಳಮ್ಮ, ಅವ್ರಿಗೆ ಅವ್ರು ತೋರ್ಸು.
ಸರ್, ನಮ್ಮ ತಂದೆ ಅವರು
ಕೊಡಮ್ಮ ನಿನ್ ಕಾರ್ಡು.
ಕಾರ್ಡ್ ತಗೊಂಡಿಲ್ಲ.
ತಾಯಿ, ನಮ್ಮ ತಂದೆ ತೀರ್ಕೊಂಡ್ಬಿಟ್ರು.
ಕಾರ್ಡ್ ತಗೊಂಬಂದಿಲ್ವಾ?
ತಂದೆ ತೀರ್ಕೊಂಡಿದ್ದಾರೆ ಅಂದ್ಬಿಟ್ಟು ತಾಯಿನೂ ಸಾಯಿಸ್ಬಿಟ್ಟು ರೇಷನ್ ಕಾರ್ಡ್ ಡಿಲೀಟ್ ಮಾಡವ್ರೆ. ಮೂರ್ ತಿಂಗಳಿಂದ ನಮ್ಮ ತಂದೆ ತಾಯಿಗೆ ರೇಷನ್ ಸಿಗ್ತಾ ಇಲ್ಲ.
ತಾಯಿ ಇದ್ದಾರಾ?
ನಾವು ನಾವೊಬ್ಬರೇ
ಇವ್ರೆ
ಇಲ್ಲಿ ಅವ್ರ ಡೆತ್ ಅಂತ ಕೊಟ್ಟಿದ್ದಾರೆ, ಅವ್ರದ್ದು ಡೆತ್ ಅಂತ ಕೊಟ್ಟಿದ್ದಾರೆ.
ಇರೋದು.
ಅದನ್ನ ಬಾಲಾಜಿ ಬಾಲಾಜಿ ಮಾಡ್ಬೇಕಾಗಿರೋದು ಮಾಡ್ಸಿದಾರ?
ಇಬ್ಬರದು ಡೆಟ್ ಅಂತ ಕೊಟ್
ವಿ ಎ ಮಾಡ್ಬೇಕಾಗಿತ್ತು, ಮಾಡಿದಾರ? ಇನ್ನೊಂದು ಕಾರ್ಡ್ ಕೊಡಮ್ಮ.
ಇಲ್ಲ, ಮಾಡಿಲ್ಲ. ಎಷ್ಟ್ ಸರಿ ಓಡಾಡಿ ಓಡಾಡಿ
ಓಡಾಡಿ ಓಡಾಡಿ
ಇವಾಗ ನಾವು ಮಾಡಿಸ್ಕೊಡೋಣ, ನಾವು ಮಾಡಿಸ್ಕೊಡ್ತೀರಿ ನಿಮ್ಮ ಮುಖ.
ಹಾ
ಅದು ಕಾರ್ಡ್ ಕೊಡಮ್ಮ,
ಬಂದಿಲ್ಲ.
ನಮಗೇನು ಗೊತ್ತಿಲ್ಲ.
ಕಾರ್ಡ್
ರೇಷನ್ ಕಾರ್ಡು ಇಲ್ವಾ? ಐತೆ ಮನೆ.
ಇರಮ್ಮ, ಈಗ ನಾವು ಮಾಡಿಸ್ಕೊಡ್ತೀರಿ, ಇದನ್ನ ಸರಿ ಮಾಡೋಣ. ವೀಕ್ಷಕರೇ ನೋಡಿ, ಈ ಅನ್ಯಾಯ ಅವ್ರನ್ನೇ ತೋರಿಸಿ, ಇವ್ರನ್ನ ಅನ್ಯಾಯ, ಇಂತಹ ಅನ್ಯಾಯಗಳನ್ನ ಎದುರಿಸೋದೇ ನಮ್ಮ KRS ಪಾರ್ಟಿಯ ಕೆಲಸ.
ಮೂರು ತಿಂಗಳಿಂದ ಓಡಾಡ್ತಾ ಇರೋದು.
ದಯವಿಟ್ಟು ಇಂಥ ಅಮಾಯಕರನ್ನ ನೀವು ಯಾಮಾರಿಸಿ ಸುಲಿಗೆ ಮಾಡಿ ತಿನ್ನೋದು ಬಿಡಿ. ಅಧಿಕಾರಿಗಳೇ ನಿಮ್ಮ ಹತ್ರ ಬಂದಾಗ ಮಾಡಿಕೊಡ್ಬೇಕಾಗಿರುವ ನಿಮ್ಮ ಆದ್ಯ ಕರ್ತವ್ಯ ಕೆಲಸವನ್ನ ದಯವಿಟ್ಟು ಶಾಸಿಸೊಪ್ಪದೆ ಮಾಡಿ. ನಿಮ್ಮ ಮುಂದೆ ನಮ್ಮ ನಮ್ಮ ಮಹಾತ್ಮಗಳನ್ನ ಹಾಕೊಂಡ್ಬಿಡೋದಲ್ಲ, ಅದ್ರ ಜೊತೆಯಲ್ಲೂ ಕೆಲಸ ಮಾಡಬೇಕು ಅನ್ನೋದು ನಿಮ್ಮಲ್ಲಿ ಕೋರ್ತಾ ನಮ್ಮ ಆಹಾರ ಅಧಿಕಾರಿಯನ್ನ ಅನುಷಾ ಮೇಡಮ್ ಅನ್ನ ನಾವು ಕೋರ್ತೀರಿ.
ಅನುಷ ಮೇಡಮ್.
ಆಗೋ ಆಗಲ್ಲ ಅಂದ್ರೆ ದಯವಿಟ್ಟು ನೀವು ರಾಜೀನಾಮೆ ಕೊಟ್ಟು ತೊಲಗಿ. ಇಂಥ ಭ್ರಷ್ಟ ಕಡುಭ್ರಷ್ಟ ಅಧಿಕಾರಿಗಳನ್ನ ನಾವು ತೊಲಗಿಸ್ಲೇಬೇಕಾಗುತ್ತೆ. ಕೆ ಎಚ್ ಮುನಿಯಪ್ಪನವರೇ, ನೀವು ಮಗಳಿಗೆ ಒಂದು ಸೀಟ್ ಕೊಡಿಸು, ಅವ್ರಿಗೊಂದು ಇದು ಮಾಡೋದಲ್ಲ, ಸಾರ್ವಜನಿಕರಿಗೆ ಬಡವರ ಬಗ್ಗರಿಗೆ ಅಕ್ಕಿ ಹೋಗುವಂತ ಒಳ್ಳೆ ನಿಮಗೆ ಇದು ಕೊಟ್ಟಿದ್ದಾರೆ ಹುದ್ದೆ, ಏನು ಸಾರಿ ಮಿನಿಸ್ಟರ್ ಪದವಿ ಕೊಟ್ಟಿದ್ದಾರೆ. ಆಹಾರ ಇಲಾಖೆಯ ಭದ್ರತೆ ಅಂದ್ರೆ ಏನ್ರಿ? ಆಹಾರ ಇಲಾಖೆಯಲ್ಲಿ ನಿಮ್ಮದಾದಂಥ ಕೆಲಸ ತುಂಬಾ ಇದೆ. ಕೆ ಎಚ್ ಮುನಿಯಪ್ಪನವರೇ, ಬಡವರ ಬಗ್ಗರಿಗೆ ಕಡಿಯ ಲಾಸ್ಟ್ ಏನು ನಮ್ಮ ಕಡೆಯ ವ್ಯಕ್ತಿಗೆ ಅಕ್ಕಿ ಹೋಗ್ಬೇಕಂದ್ರೆ ನೀವೇ, ನಿಮ್ಮ ಮುನಿಯಪ್ಪನವರೇ ನೀವೇ. ನಮ್ಮ ಕೋಲಾರ ಕಡೆಯಿಂದ ನೀವು ಬಂದಿದ್ದೀರಾ. ಸೋಲ ಸೋಲಿಲ್ಲದ ಸರ್ದಾರ ಅಂತ ಎಂ ಪಿ ಎಲ್ ಮಾಡ್ಕೊಂಡಿದ್ರಿ. ತಿರ್ಗಾ ನಿಮಗೆ ನೀವು ಸುಟ್ಟು ಸೋಲ್ತು ಚಿಕ್ಕಬ ಚಿಕ್ಕಬಳ್ಳಾಪುರಕ್ಕೆ ಬಂದು ನೀವು ಚಿಕ್ಕಬಳ್ಳಾ ಆ ಏರಿಯಾದಲ್ಲಿ ಬಂದು ಗೆದ್ದಿದ್ದೀರಾ. ಗೆದ್ದು ಒಳ್ಳೆ ಕೆಲಸ ಮಾಡಿ. ಆಗಲ್ವಾ ಕೆ ಎಚ್ ಮುನಿಯಪ್ಪನವರೇ, ನಿಮ್ಗೆ ವಯಸ್ಸಾಗಿದ್ರೆ ದಯವಿಟ್ಟು ರಾಜೀನಾಮೆ ಕೊಟ್ಟು ಆರಾಮಾಗಿ ಮನೆಯಲ್ಲಿರಿ. ಇಂಥ ಆಹಾರ ಭದ್ರತೆಯೆಲ್ಲ ಜನಗಳಿಗೆ ಹಕ್ಕನ್ನ, ಅವ್ರ ಹಕ್ಕು ಆಹಾರ ಕೊಡಬೇಕಾಗಿರುವ ಸರ್ಕಾರಗಳ ಹಕ್ಕು ದಯವಿಟ್ಟು ಅವ್ರಿಗೆ ತಲುಪಿಸಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಹಾಗೆ ಸಿಲಿಂಡ್ರದು ಸಿಲಿಂಡ್ರದು ಎಂಟುನೂರ ಐವತ್ತೇಳು ರೂಪಾಯಿ ತಗೊಳೋ ಬದಲು ಒಂಬೈನೂರು ತಗೊಂತ ಇದ್ದಾರೆ.
Thank you sir.
ಐವತ್ತು ರೂಪಾಯಿ ಜಾಸ್ತಿ ನಾವು ಅವ್ರಿಗೆ ಕೊಡಬೇಕು, ಕೊಡಲ್ಲ ಅಂದ್ರೆ ಸಿಲಿಂಡ್ರ್ ಕೊಡಲ್ಲ ಅಂತಾರೆ. ಆ ಥರ ಎಲ್ಲ ದಂಧೆ ನಡೀತಾ ಇದೆ. ಅದ್ರ ಬಗ್ಗೆ ನೀವು ಎಚ್ಚೆತ್ಕೋಬೇಕು. ಸಾರ್ವಜನಿಕರಿಗೂ ಗೊತ್ತಾಗ್ತಾ ಇಲ್ಲ. ಅದನ್ನೆಲ್ಲ ನೀವು ಸ್ವಲ್ಪ ಅಧಿಕಾರಿಗಳಾಗಿ ನೀವೇ ಏನ್ ಮಾಡ್ತಾ ಇದ್ದೀರಾ? ಅಧಿಕಾರಿಗಳು ನೀವು ತಿಂತಾ ಇರೋದ್ರಿಂದ ತಾನೇ ಅವರು ನಮಗ್ ಸಾರ್ವಜನಿಕರಿಗೆ ತಂದು ಕೊಟ್ಟು ಐವತ್ತು ರೂಪಾಯಿ ಜಾಸ್ತಿ ತಗೊಂತ ಇರೋದು ಒಂದು ಸಿಲಿಂಡರ್ ಮೇಲೆ. ಅದು ಗೊತ್ತಾಗ್ತಾ ಇಲ್ವಾ ನಿಮ್ಗೆ?
ನಾಲ್ಕನೇ ಫ್ಲೋರ್ಗೆ ನಾಲ್ಕನೇ ಫ್ಲೋರ್ಗೆ ಹೋದ್ರೆ ನೂರು ರೂಪಾಯಿ, ಫಸ್ಟ್ ಫ್ಲೋರ್ಗೆ ಹೋದ್ರೆ ಐವತ್ತು ರೂಪಾಯಿ, ಹತ್ತತ್ತು ರೂಪಾಯಿ ಇಪ್ಪತ್ತು ಇಪ್ಪತ್ತು ರೂಪಾಯಿ ಹತ್ಸ್ಕೊಂಡು ಹೋಗ್ತಾ ಇದ್ದಾರೆ.
ಹಾ, ಆ ತರ ಎಲ್ಲ ಯಾಕೆ ಸಾರ್ವಜನಿಕರ ಹತ್ರ ಕಿತ್ಕೊಂತ ಇದ್ ಕಿತ್ಕೊಂಡ್ ತಿಂತಾ ಇದ್ದೀರಾ? ನಮ್ ದುಡ್ಡೇ ನಮ್ ನಮ್ಗೆ ಇದ್ ಮಾಡ್ತಾ ಇದ್ದೀರಲ್ಲ, ಮೋಸ ಮಾಡ್ತಾ ಇದ್ದೀರಲ್ಲ.
ಇಷ್ಟು ಹೇಳ್ತಾ ಅಲ್ಲ.
ಬೆಳಿಗ್ಗೆ ನೋಡಿ ಬಂಧುಗಳೇ, ಬೆಳಿಗ್ಗೆ ಐದೂವರೆ ಆರು ಗಂಟೆ ಬಂತು ಲೈನಲ್ಲಿ ನಿಂತ್ಕೊಂತಾರೆ ಏನೋ ರೇಷನ್ ಅಂಗಡಿಗಳ ಮುಂದೆ. ಪರ್ಟಿಕ್ಯುಲರ್ ಆಗಿ ಇಷ್ಟೊತ್ತಿಗೆ ಓಪನ್ ಆಗುತ್ತೆ, ಇಷ್ಟೊತ್ತು ತೆಗಿತೀವಿ, ಇಷ್ಟೊತ್ತು ಕೊಡ್ತೀವಿ ಅನ್ನೋ ಏನೋ ಒಂದು ಬೋರ್ಡ್ ಇಲ್ಲ. ಮತ್ತೆ ಪಾಪ ಹತ್ತೂವರೆ ಆದ್ರೂ ನೋಡಿ ಅಲ್ಲಿ ಡಿಪೋ ಹತ್ರ ಹತ್ತೂವರೆ ಹನ್ನೊಂದು ಗಂಟೆ ಆದ್ರೂ ಅಲ್ಲಿ ಲೈನು ಆ ಇದ್ರ ಗಂಟ ಹೋಗಿರ್ತೈತೆ, ಆ ಹಸ್ಪಿಟಲ್ ಆಸ್ಪತ್ರೆ ಗಂಟ ಹೋಗಿರ್ತೈತೆ.
ಯಾವ ಊರಲ್ಲ?
ಆಮೇಲೆ ಮುಖ್ಯವಾಗಿ ತಿಂಗಳ ಕೊನೆಯಲ್ಲಿ ಹಾ
ಅದಲ್ಲ ಅದಲ್ಲ ಒಂದ್ ನಿಮಿಷ, ಒಂದ್ ಶಂಕರ್ ಹೇಳಿದ್ದಕ್ಕೆ ಒಂದು ಕ್ಲಿಯರ್ ಕೊಡ್ತೀನಿ ಈ ಕಡೆ ಹೋಗುವ. ಶಂಕರ್ ಅವ್ರು ಹೇಳಿದ್ದಕ್ಕೆ ಒಂದು ಕ್ಲಿಯರ್ ಕೊಡ್ತೀನಿ ವೀಕ್ಷಕರೇ. ಇವರಿಗೆ ಮಂಗಳವಾರಗಳು ಬಿಟ್ಟು ಮತ್ತು ಗೌರ್ಮೆಂಟ್ ರಜೆಗಳು ಬಿಟ್ಟು ಎಲ್ಲ ದಿನ ಭಾನುವಾರ ಎಲ್ಲ ದಿನಗಳಲ್ಲೂ ಗೌರ್ಮೆಂಟ್ ರಜಾ ಅಂದ್ರೆ ಏನು ಹಬ್ಬ ಆರು ದಿನಗಳು ಬರ್ತಾರೆ ಅದು ಬಿಟ್ಟು ಇನ್ನು ಎಲ್ಲ ತಿಂಗಳಲ್ಲಿ ಇಪ್ಪತ್ತು ನಾಲ್ಕು ದಿವಸ ಇವರು ಏನೋ ಆ ರೇಷನ್ ಅಂಗಡಿ ಓಪನ್ ಮಾಡಬೇಕಾಗುತ್ತೆ. ಅದನ್ನ ನೋಡ್ಕೊಬೇಕಾಗಿರೋ ಅಧಿಕಾರಿ ಇದೇ ಕುರ್ಚಿಗೆ ನಾವು ಸನ್ಮಾನ ಮಾಡಿರೋ ಮೇ ಮೇ ಅದಕ್ಕೆ ಸಮಯ ಫಿಕ್ಸ್ ಮಾಡ್ಕೊಬೋದು.
ಸಮಯ ಹೇಳಿ ಮಹೇಶ್, ಸಮಯ ಸಮಯ ಹೇಳಿ. ಅವ್ರ ಸಮಯ ಹೇಳಿ.
ಯಾವ ತರ ಅಂದ್ರೆ ಈಗ ಕೆಲ್ಸಕ್ಕೆ ಹೋಗೋರು ಇರ್ತಾರೆ ಬೆಳಗ್ಗೆ ಹಂಗಲ್ಲ, ಆರು ಗಂಟೆಯಿಂದನೂ ತೆಗಿಬೋದು, ಇಲ್ಲ ಸಾಯಂಕಾಲ ಮೂರು ಗಂಟೆ ಮೇಲೆ ಎರಡು ಟೈಮ್ ತೆಗಿಬೇಕು.
ಬೆಳಗ್ಗೆ ಎಂಟರಿಂದ
ಬೆಳಗ್ಗೆ ಒಂದು ಟೈಮ್, ಸಾಯಂಕಾಲ ಒಂದು ಟೈಮ್ ತೆಗಿಬೇಕು.
ಅದು ಸಮಯ ಇರೋದು ಬೆಳಗ್ಗೆ ಎಂಟರಿಂದ ಹನ್ನೆರಡು ಗಂಟೆ ತನಕ, ಮತ್ತೆ ನಾಲ್ಕರಿಂದ ಸಂಜೆ ಎಂಟು ಎಂಟು ಗಂಟೆ ತನಕ.
ಎಂಟು ಒಂಬತ್ತು ಹೆಂಗ ಅವ್ರಿಗೆ ಇಷ್ಟ ಬಂದಂಗ ಮಾಡ್ತಾರೆ.
ಆ ಸಮಯದಲ್ಲಿ ಕ ತೆಗಿಬೇಕು.
ನಾವು ಕೇಳೋ ವಿಷಯ ಶಂಕರ್ ಹೇಳಿದ ವಿಷಯಕ್ಕೆ ಯಾವ ಅಂಗಡಿ ನೀವು ಎರಡು ದಿವಸದ ಮೇಲೆ ತೆಗ್ದಿದೆ, ಯಾಕೆ ನೀವು ನೋಡ್ಕೊಂಡು ಸುಮ್ಮನೆ ಇದ್ದೀರಾ? ಯಾಕಂದ್ರೆ ನಿಮ್ಗೆ ಅದ್ರ ಅಂಗಡಿ ಕಡೆಗಳಿಂದ ಯಾನ ಏನ್ ಬರ್ಬೇಕು, ನಿಮ್ಗೆ ಜೋಬ್ ತುಂಬಬೇಕು, ತುಂಬ್ತಾ ಇದೆ. ಶಂಕರ್ ಕಂಟಿನ್ಯೂ ಮಾಡಿ ಹೇಳಿ. ಶಂಕರ್ ಕಂಟಿನ್ಯೂ.
ಮುಖ್ಯವಾಗಿ ಯಾಕೆ ನೀವು ತಿಂಗಳ ಕೊನೆಯಲ್ಲಿ ಆ ಒಂದ್ ನಾಲ್ಕೈದು ದಿವಸ ಕೊಟ್ಬಿಟ್ಟು ಜನಗಳಿಗೆ ಈ ತರ ರಾಪರಿ ಇಕ್ತೀರಾ ನೀವು? ನೀವು ಏನಿದ್ರು ಒಂದ್ ಹದಿನೈದು ದಿವಸ ಕೊಡ್ಬೇಕು ರೇಷನ್.
ಹದಿನೈದಲ್ಲಪ್ಪ, ಇಪ್ಪತ್ತ ನಾಲ್ಕು ದಿನ
ಇಪ್ಪತ್ನಾಲ್ಕು ದಿನ.
ಇಪ್ಪತ್ನಾಲ್ಕು ದಿನದಲ್ಲಿ ನಾಲ್ಕು ದಿನ ಕೊಡ್ತಾರೆ ಅಷ್ಟೇ ಅವರು. ಮೊನ್ನೆ ತಿಂಗಳು ಇಪ್ಪತ್ತಾರನೇ ತಾರೀಕು ಸ್ಟಾರ್ಟ್ ಮಾಡಿದ್ರು, ಈ ತಿಂಗಳೇನೋ ಇಪ್ಪತ್ತ ಐದಕ್ಕೋ ಏನೋ ಸ್ಟಾರ್ಟ್ ಮಾಡವ್ರೆ, ನಿನ್ನೆ ಮಾಡವ್ರೆ.
ಹ್ಮ್
ಆ ಈ ತರ ನಾಲ್ಕೈದು ದಿವಸ ಇವ್ರು ರೇಷನ್ ಕೊಟ್ರೆ ಪಾಪ ಜನಗಳು ಏನ್ ಮಾಡ್ಬೇಕು? ಏನು ರೇಷನ್ ಅಂಗಡಿ ಮುಂದೆನೆ ಮಲ್ಕೊಂಡ್ಬಿಡ್ಬೇಕು ಹೋಗಿ. ಆ ಇದನ್ನ ಮೊದ್ಲು ಪರ್ಫೆಕ್ಟ್ ಆಗಿ ಇದ್ ಮಾಡ್ತಾ ಇದ್ರು, ಈಗ ಬಂದು ಈ ತರ ಮಾಡ್ತಾ ಇದ್ದಾರೆ.
ನೋಡಿ, ಈ
ಯಾಕೆ
ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ತಗೊಂತಾರೆ.
ಆ ದುಡ್ಡು ತಗೊಳ್ತಾರೆ. ಮತ್ತೆ ನಾವು ಮೊನ್ನೆ ತಿಂಗಳು ಬಂದು ಮೇಡಮ್ಗೆಲ್ಲ ಫೋನ್ ಮಾಡಿದ್ರು. ನಾವು ನಾವು ಹೋಗ್ಬಿಟ್ಟು ರೇಷನ್ ಅಂಗಡಿ ಎಲ್ಲ ಒಂದು ರೌಂಡ್ ಹಾಕೊಂಡ್ ಬಂದು ಕೇಳ್ ಹೇಳಿದ್ವಿ ನಿಮ್ ಮೇಡಮ್ಗೆ ಫೋನ್ ಮಾಡ್ಬಿಡು ನೋಡಿ ಈ ತರ ಈ ತರ ಅಂತ. ಇಲ್ಲ ನಾವು ನೋಡ್ತೀವಿ ಮಾಡ್ತೀವಿ ಅಂತ ನಮ್ ಸೋಮಣ್ಣ ಫೋನ್ ಮಾಡಿದ.
ಅದಕ್ಕೆ ಸನ್ಮಾನ ಮಾಡಿದ್ದೀರಿ.
ಹಾ.
ನೋಡಿ, ಈಗ ಏನ್ ಹೇಳ್ತಾ ಇದ್ದಾರೆ ಅದು ಅರ್ಥ ಮಾಡ್ಕೊಬೇಕಂತ ಸಾರ್ವಜನಿಕರೇ. ನಿಮ್ಗೋಸ್ಕರನೇ ಇವ್ರು ಕಷ್ಟಪಡ್ತಾರೆ, ನಾವು ಕಷ್ಟಪಡ್ತಾ ಇರೋದು. ಇವ್ರಿಗೆ ಸಂಬಳ ಕೊಟ್ಕೊಂಡು ನಾವು ಸಾಕ್ತಾ ಇದ್ದೀರಿ ಇವ್ರನ್ನೆಲ್ಲ. ಇವ್ರು ನೋಡ್ಕೊಬೇಕಾಗಿರೋ ಕೆಲಸ ನಾವು ನೋಡ್ಕೊಬೇಕಾ? ಇದು ಅಂತ ಕರ್ಮನಪ್ಪ ಇದು. ಹಾಗಾಗಿ ನಾವು ಸಂಬಳ ಕೊಟ್ಟಕ್ಕೆ ಅದಕ್ಕೆ ನಾವು ಸ ನಾವು ಅವಮಾನ ಮಾಡ್ತಾ ಇಲ್ಲ ಸ್ವಾಮಿ, ಪದೇ ಪದೇ ಹೇಳ್ತೇವೆ, ನಾವು ಅವಮಾನ ಮಾಡ್ತಾ ಇಲ್ಲ, ಸನ್ಮಾನ ಮಾಡ್ತಾ ಇಲ್ಲ. ಇಂಥ ಈಗನ್ನ ಎಚ್ಚೆತ್ಕೊಂಡು ಮಾನ ಮರ್ಯಾದೆ ಬಿಟ್ಟು ಈಗ ಕೆಲಸ ಮಾಡಿ ಅಂತ ನಿಮ್ಮಲ್ಲಿ ಕೋರ್ತಾ, ಈಗ ನಮ್ಮ ಸೈನಿಕರು ಹೇಳಿದ್ರು ನಿಮ್ಗೆ ನಾಚಿಕೆ ಆಗ್ಬೇಕಾಗ್ತದೆ. ಇಂಥ ಅವಮಾನಗಳನ್ನ ಸನ್ಮಾನಗಳಂತ ತೀರ್ಮಾನ ಮಾಡುವಂಥ ಅಧಿಕಾರಿಗಳಿಗೆ ನಮ್ಮ ಕಡೆಯಿಂದ ಒಂದು ಧಿಕ್ಕಾರ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ನಾವು ಆವಾಗೆ ನಾವು ಸರ್ಜಾಪುರ ನಂಜ ನಂಜಪ್ಪ ರೆಡ್ಡಿ ಅವ್ರನ್ನ ಕೇಳಿದ್ದಕ್ಕೆ ಅವ್ರೇನು ಹೇಳಿದ್ರು ಅಂದ್ರೆ ಟ್ವೆಂಟಿ ಫೋರ್ ಡೇಸ್ ಕೊಡ್ಬೇಕಲ್ಲ ಅಂತ ಕೇಳಿದ್ವಿ. ಕೇಳಿದ್ದಕ್ಕೆ ಅವರು ಪ್ರೈವೇಟ್ಗೆ ಶಿಫ್ಟ್ ಮಾಡ್ಕೊಂಡಿದೀವಿ, ಅದಕ್ಕೋಸ್ಕರ ಎರಡೇ ದಿನ ಕೊಡೋದು, ಕೊಡಕ್ಕಾಗಲ್ಲ, ಮೂರ್ ದಿನ ನಾಲ್ಕು ದಿನ ಕೊಡಕ್ಕಾಗಲ್ಲ. ನಾವು ಕೇಳ್ಕೊಂಡಿದ್ದಕ್ಕೆ ಇವಾಗ ನಮ್ಮ ಮುತ್ತನಲ್ಲೂರಲ್ಲಿ ಮೂರ್ ದಿನ ಕೊಡ್ತಾ ಇದ್ದಾರೆ. ಟ್ವೆಂಟಿ ಫೋರ್ ಡೇಸ್ ಇಲ್ಲ, ಕೊಡ್ತಾ ಇಲ್ಲ.
ಹ್ಮ್ ಗುಡ್. ಅದೇ ಇರ್ಲಿ, ಕೇಳೋಣ. ಇ ಎಮ್ I ಮಾಡ್ಬೇಕು, ಅವ್ರು ಮಾಡೋ ಕೆಲಸ ಎಲ್ಲ ಇ ಎಮ್ I ಮಾಡಬೇಕು, ಮಾಡೋಣ. ಇಷ್ಟು ಹೇಳ್ತಾ ಮುಗಿಸೋಣ ವೀಕ್ಷಕರೇ. ನಮಸ್ಕಾರ.
ಹಾ.